ಸೈರಂಧ್ರಿ, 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 ಸೈರಂಧ್ರಿ,
ದೇವಿ, ಏನ್ ದೇವಿ,
ಬಾರಮ್ಮ ಹೀಗೆ.
ವನಿತೆ ಸೈರಂದ್ರಿಕೆ ಅನುಜನ ಮನೆಗೈದೆ, ವನಿತೆ ಸೈರಂದ್ರಿಕೆ ಅನುಜನ ಮನೆಗೈದಿ, ವಿನಯದಿ ಮಧುವ ನೀನು, ವಿನಯದಿ ಮಧುವ ನೀನು. ಘನ ಬೇಗದ ಹೋಗೆಲ್ದನೆ ಕೇಳ್ದು ಭಯದಿಂದ, ಘನ ಬೇಗದ ಹೋಗೆಲ್ದನೆ ಕೇಳ್ದು ಭಯದಿಂದ ವನಜಲೋಚನೆ ಬೇಡಳು.
ಸೈರಂಧ್ರಿ
ಏನ್ ದೇವಿ,
ಬಾರೆ, ಹೇಗಿದ್ದೀಯ ನೀನು?
ಇಲ್ಲಿವರೆಗೆ ತೊಂದರೆ ಆಗಲಿಲ್ಲ ನನಗೆ.
ಯಾವ ತೊಂದರೆಯೂ ನಿನಗೆ ಆಗೋದಿಲ್ಲಮ್ಮ, ನಾನು ಹಾಗೆ ನೋಡ್ಕೊಳ್ತೇನೆ.
ಹಾ ಹೌದು, ಆ ವಿಶ್ವಾಸ ನನಗಿದೆ.
ಕಳೆದ ದಿನ ಹೆಚ್ಚು ಅಲ್ವಾ,
ಹೌದು,
ಹೋಗುವ ದಿನ ಬಂದೋಯ್ತಲ್ವಾ?
ಉಳಿದ ದಿನಗಳು ಕಡಿಮೆ.
ಏನು ಬೆರಳೆಣಿಕೆ 4-6 ದಿನಗಳಷ್ಟೇ ನೀನು ಹೋಗ್ಲಿಕ್ಕಿರುವುದು.
ಹೌದು.
ಒಂದು ವರ್ಷ ಮುಗಿತಾ ಬಂತಲ್ಲ, ಅದಕ್ಕಾಗಿ ನನಗೆ ತಳಮಳ. ನಿನ್ನನ್ನು ಹೇಗೆ ಕಳಿಸ್ಲಿ, ನಿನ್ನನ್ನು ಹೇಗೆ ಕಳಿಸ್ಲಿ, ನಿನ್ನನ್ನು ಹೇಗೆ ಕಳಿಸ್ಲಿ ಅಂತ.
ಅಂದ್ರೆ ನಾನು ಇರುವ ಜಾಗಕ್ಕೆ ಹೋಗುವುದಲ್ವಾ?
ಆದರೆ ಈ ಜಾಗ ಬಿಟ್ಟು ಹೋಗುದಲ್ವಾ?
ಹಾ, ಹಾಗೆ.
ಹಾ, ಯಾಕೋ ಏನು ತುಂಬ ತಲೆನೋವು.
ಏನಾಯ್ತು? ಅದಕ್ಕೆ ಔಷಧ?
ನಾನು ನಿತ್ಯವೂ ಮಧುವನ್ನು ಸೇವಿಸುವವಳು.
ಹಾ,
ಮದಿರೆ ಇಲ್ಲದೆ ನನಗಾಗುವುದೇ ಇಲ್ಲ, ಬದುಕೇ ಇಲ್ಲ.
ಸಿದ್ಧಪಡಿಸಲೇ?
ಇಲ್ಲ, ಮನೆಯಲ್ಲಿ ಇಲ್ಲ, ಎಲ್ಲ ಬರಿದಾಗಿದೆ. ನಾನೇಳು ಸುಳ್ಳಲ್ಲ,
ಅದ್ಯಾಕೆ ನೀವು ಹಾಗೆ ಹೇಳುವುದು?
ಹಾಗಲ್ಲ, ಬರದೆ ಇಲ್ಲ, ನಿನಗೆ ವಿಶ್ವಾಸ ಬರೆಸುವುದಕ್ಕೆ ಹಾಗೆ.
ನೀವು ಇಲ್ಲಿಯವರೆಗೆ ಸುಳ್ಳು ಹೇಳಲಿಲ್ಲ.
ಈ ಮಧು ವಿಚಾರ ಅಲ್ವಾ, ಅದು ನನಗೆ ಮಧು ಬೇಕೇ ಬೇಕು,
ಹೌದು. ಈಗ ಏನ್ ಮಾಡುದು ಅದಕ್ಕೆ?
ನೀವೇ ತರಬೇಕು.
ನಾನಾ ಎಲ್ಲಿ ತರಲಿ?
ಹೌದು, ನಾನು ಹೇಳ್ತೇನೆ, ನನಗೂ ಈ ಉಪಕಾರ ಮಾಡಿಕೊಡ್ತೀಯ ನೀನು?
ನೀವು ಹೇಳಿ. ಉಪಕಾರ ಅಂತ ಯಾಕೆ ಹೇಳ್ತೀರಿ? ಕೆಲಸ ನನ್ನದು, ಕರ್ತವ್ಯ ಹೌದು.
ನಿನ್ನನ್ನು ಕಳಿಸಬಾರ್ದು ಅಂತ ಕೆಲಸಕ್ಕೆ ಅಂತಿತ್ತು ನನಗೆ. ಯಾಕೆ ಇವತ್ತು ನಿನ್ನ ಕೈಯಿಂದಲೇ ಮಧು ಕುಡಿಬೇಕು ಅಂತ ಆಸೆ. ಅಂದ್ರೆ ನೀನು ಹೋಗ್ತೀಯಲ್ವಾ?
ಖಂಡಿತ ನೀವು ಹೇಳಿದ್ರೆ ಹೋಗ್ಲೇಬೇಕಲ್ವಾ?
ನನ್ನ ತಮ್ಮ ಕೀಚಕನ ಮನೆಯಲ್ಲಿ ಮಧು ಇದೆ, ಆ ಮಧುವನ್ನ ನೀನೇ ಹೋಗಿ ತರಬೇಕು.
ಅಮ್ಮ,
ಅಮ್ಮ ಕೇಳಿಲ್ಲೇನ ಉಸುರುವೆ, ಅಮ್ಮ ಕೇಳಿಲ್ಲೇನ ಉಸುರುವೆ, ನಿಮ್ಮಯ ತಮ್ಮ ಕೇವಲ ದುಷ್ಟನು, ನಿಮ್ಮಯ ತಮ್ಮ ಕೇವಲ ದುಷ್ಟನು, ಹೆಮ್ಮೆಯೋ ಕೈ ಕದಿರ ನಿನ್ನೋರ್ವಳು, ಹೆಮ್ಮೆಯೋ ಕೈ ಕದಿರ ನಿನ್ನೋರ್ವಳು, ಹೋಗಲೊಮ್ಮೆ ನಲ್ಲಿಗೆ ನಾದೇವಿ.
ಹೋಗು, ಕೀಚಕನ ಮನೆ ಹೋಗಿ ಮಧು ತಗೊಳ್ವಾ.
ಅಮ್ಮ, ನಿಮ್ಮ ಮೇಲೆ ವಿಶ್ವಾಸವನ್ನು ಇರಿಸಿದವಳು ನಾನು.
ಅಯ್ಯೋ, ನಾನು ಕಳ್ಕೊಳ್ಳೋದಿಲ್ಲ,
ಅಪಾರವಾದಂತಹ ಭರವಸೆ ಇಲ್ಲಿವರೆಗೆ ನೀವು ಹಾಗೆ ನಡೆಸಿಕೊಂಡವರು.
ನಾನು ಕಳ್ಕೊಳ್ಳೋದಿಲ್ಲ ಅದನ್ನ.
ನಿಮ್ಮ ಮನಸ್ಸಿಗೆ ನೋವಾಗುವಂತಹ ಯಾವ ವಿಷಯವನ್ನು ನಾನು ಇಲ್ಲಿಯವರೆಗೆ ಹೇಳಿದವಳಲ್ಲ.
ಇಲ್ಲ,
ಹಾಗಂತ ಈಗ ಹೇಳದೆ ಅನಿವಾರ್ಯವಾಗಿ ಹೋಯಿತು ನನಗೆ.
ಯಾವುದೇ?
ನೀವೆಷ್ಟು ಒಳ್ಳೆಯವರೋ ನಿಮ್ಮ ತಮ್ಮ ಅಷ್ಟೇ ಕೆಟ್ಟವನಮ್ಮ.
ಹ,
ಬೇಸರಿಸಬೇಡಿ. ನಾನು ಅನುಭವಿಸಿ ಅನುಭವಿಸಿ ಆಡುತ್ತಿರುವಂತಹ ಮಾತು. ಎಲ್ಲೆಂದರಲ್ಲಿ ದಾರಿಯ ಮಧ್ಯದಲ್ಲಿ ನನ್ನನ್ನು ತಡೆದು ನಿಲ್ಲಿಸಿ ವಿಚಿತ್ರವಾಗಿ ವರ್ತಿಸ್ತಾನೆ, ಕಾಮುಕನಂತೆ ನನ್ನನ್ನು ಕಾಣ್ತಾನೆ.
ನನ್ನ ತಮ್ಮ ಒಳ್ಳೆಯವಲ್ಲ ಅಲ್ಲ, ಅವ ಕೆಟ್ಟವನೇ,
ಆ ವಿಷಯವನ್ನು ನಾನು ಇಲ್ಲಿವರೆಗೆ ನಿಮಗೆ ಹೇಳಲಿಲ್ಲ.
ನನಗೆ ಗೊತ್ತಿದೆ.
ಆ ಕಾರಣಕ್ಕಾಗಿ ನೀವು ಅವನ ಮನೆಯವರೆಗೆ ಕಳಿಸುವುದಿಲ್ಲ ಅನ್ನುವಂಥ ವಿಶ್ವಾಸವಿತ್ತು.
ನಾನು ಆ ಕಾರಣ ಕಳಿಸುವುದಲ್ಲ, ಮಧು ತರಲಿಕ್ಕಷ್ಟೇ.
ಆದರೂ ಅಲ್ಲಿರುವ ನಿಮ್ಮ ತಮ್ಮ ಪರರ ಶಯ್ಯೆ ಅದು.
ಏನು? ಹೌದು ಹೌದು,
ನೀವು ಹೇಳಿದ್ರೆ ನನಗೆ ಪರರ ಚುಷ್ಟವನ್ನು ಭುಂಜಿಸುವುದಕ್ಕೋ ಪರರ ಶಯ್ಯಾಗಮನಕ್ಕೋ ನಿನ್ನನ್ನು ಕಳುಹಿಯುವುದಿಲ್ಲ, ಒಮ್ಮೆ ನಾನು ಕಳಿಸ್ತೇನೆ ಅಂತ ಆದ್ರೆ ಸುದೇಷ್ಣೆ ಸತ್ತಲು ಅಂತ ತಿಳಿ. ಆ ವಿಶ್ವಾಸದಲ್ಲಿ ನಾನು ಇಲ್ಲಿಯವರೆಗೆ ಇದ್ದೆ. ಮಗಳನ್ನ ನೋಡಿಕೊಂಡ ಹಾಗೆ ನೋಡಿಕೊಳ್ತೇನೆ ಎನ್ನುವ ಮಾತು ನನಗೆಷ್ಟು ವಿಶ್ವಾಸವನ್ನು ತುಂಬಿತ್ತು. ಆದರೆ ನೀವಿವತ್ತಾಡುತ್ತಿರುವ ಮಾತು, ಕೀಚಕನ ಮಂದಿರಕ್ಕೆ ನಾನು ಒಬ್ಬಳೇ ಹೋಗಲಿ, ಒಮ್ಮೆ ಹೋದೆ ಅಂತಾದ್ರೆ ಏನಾದೀತು?
ಹೋಗ್ಬೇಕು. ಏನಾಗ್ತದೆ?
ಕಾಮುಕನಾದ ಆತ ಹಾದಿ ಬೀದಿಲಿ ನನ್ನನ್ನು ಕಂಡು ವಿಚಿತ್ರವಾಗಿ ವಿಕಾರವಾಗಿ ವರ್ತಿಸುವವ. ನಾನೊಂಟಿಯಾಗಿ ಅಲ್ಲಿ ಹೋದ್ರೆ ನನ್ನ ಮೈ ಮೇಲೆ ಕೈ ಇಕ್ಕದೇ ಇರ್ತಾನ.
ಕೈ
ಕೈ ಇಕ್ಕಿದ್ರೆ ಏನಾಗ್ತದೆ? ಕೈ ಇಕ್ಕಿದ್ರೆ ಏನಾಗ್ತದೆ?
ಏನಾಗ್ತದೆ? ಏನಾಗ್ತದೆ?
ಅನುಪಮ ಬಲರೆನ್ನ ಒಬ್ಬರಲ್ಲ ಇಬ್ಬರಲ್ಲ ಐವರು ಗಂಡಂದಿರು ನನಗೆ. ಗಗನ ಮಾರ್ಗದಲ್ಲಿದ್ದು ಅವರು ನನ್ನನ್ನು ನೋಡ್ತಾ ಇದ್ದಾರೆ ಎನ್ನುವಂಥ ವಿಶ್ವಾಸ ನನಗಿದೆ. ಎಲ್ಲಾದರೂ ನಿಮ್ಮ ತಮ್ಮ ನನ್ನ ಮೈ ಮೇಲೆ ಕೈ ಇಕ್ಕಿದ ನಮ್ಮ ವಿಷಯ ಗೊತ್ತಾದ್ರೆ ನಿಮ್ಮ ತಮ್ಮನೊಬ್ಬನಲ್ಲ, ನಿಮ್ಮ ಕುಲ ನಾಶವಾಗಿ ಹೋದಿತ್ತು. ನಿಮ್ಮ ತಮ್ಮನಲ್ಲ, ನಿಮ್ಮ ಕುಲವೇ ನಾಶವಾಗಿ ಹೋದಿತ್ತು. ನಿಮ್ಮ ಮನೆಯಲ್ಲಿ ಉತ್ಪನ್ನವನ್ನು ಉಂಡವಳು ನಾನು, ನನ್ನಿಂದಾಗಿ ನಿಮ್ಮ ಕುಲ ನಾಶವಾಗುವುದನ್ನು ನನ್ನ ಕಣ್ಣಾರೆ ಕಾಣಲಾರೆ. ಅಮ್ಮ, ಕೈ ಮುಗಿತೇನೆ, ಬೇರೆ ಯಾರನ್ನಾದ್ರೂ ಕಳುಹಿಕೊಡಿ, ನಾನು ಹೋಗಲಾರೆ, ನಮ್ಮ ಹೋಗಲಾರೆ.
ಎಲಗೆ ನಿನ್ನವರಿಂದ ಲೌದೇನು ಎನ್ನುವ, ಎಲಗೆ ನಿನ್ನವರಿಂದ ಹೋದೇನು ಎನ್ನುವ ಸಲುಗೆಯ ನಿನಗಿದಿತು, ಸಲುಗೆಯ ನಿನಗಿನಿತು ನಿಂದಾಗ ಬಳಿಕ ಗೊಂಬೆ ಘಡಗಡಗಡ ಎದ್ದಳು.
ಹದ ಮೀರಿದ ಮಾತು ಹಲ್ಲು ಕಳಚಿತು ಜಾಗ್ರತೆ.
ನಿಜವನ್ನು ಹೇಳಿದೆ ನಾನು.
ನನ್ನ ತೊತ್ತಿನ ಆಳು ನೀನು.
ಅದಕ್ಕಾಗಿಯೇ ನಾನು ವಿನಂತಿಸಿಕೊಂಡದ್ದು.
ಸಲುಗೆಯ? ನಾನು ಮಹಾರಾಣಿ, ನೀನು ಊಳಿಗದ ಆಳು. ನಿನ್ನ ಲೋಕ ಯಾವುದು ಮುಖ್ಯ ಅಲ್ಲ ನನಗೆ.
ಆದ್ರೂ ಆ ದಿವಸ ನೀವು ಹೇಳಿದ ಮಾತು ನಿನ್ನ ಹಾಗೆ ನಾನು ಹೆಣ್ಣಲ್ವೇ?
ಹೆಣ್ಣಾದ್ರಿಂದ ಆಶ್ರಯ ಕೊಟ್ಟಿದ್ದು. ಒಂದು ಮಾತು ನೆನ್ಪಿಟ್ಕೊ ನೀನು.
ಏನು?
ನಿನಗೆ ಆಶ್ರಯ ಕೊಡುವ ಕಾಲಕ್ಕೆ ನಾನು ಹೇಳಿದ್ದೆ, ಪರಶಯ್ಯ ಪ್ರವೇಶ, ಪರೋಚ್ಚಿಷ್ಟ ಭೋಜನ, ಪರಪುರುಷರ ಸೇವೆ,
ಹ್ಮ್. ಹಾ,
ಇದನ್ನು ಮಾಡಿಸುವುದಿಲ್ಲ ಅಂತ. ನಿನಗೆ ಆಶ್ರಯ ಕೊಟ್ಟಂತ ವಿರಾಟ ನಗರದ ಮಹಾರಾಣಿ ಸುಧಿಷ್ಣಾ ದೇವಿ ಸತ್ತೋದ್ಲು.
ಏನಮ್ಮ ನಿಮ್ಮ
ಕೀಚಕನ ಅಕ್ಕನ ಸುಧಿಷ್ಣ ಮಾತ್ರ ಬದುಕಿದ್ದಾಳೆ. ನನ್ನನ್ನು ನೀನು ಸ್ವಾರ್ಥಿ ಅಂತ ಕರೆ, ಸ್ವಾರ್ಥಿಯೇ ನಾನು. ನನಗೆ ನನ್ನ ತಮ್ಮ ಬೇಕು.
ನಿಮ್ಮ ತಮ್ಮ ಬೇಕು ಅಂತಾದ್ರೆ ನಾನು ಅಲ್ಲಿಗೆ ಹೋಗ್ಬಾರ್ದಮ್ಮ.
ಏನು ನಿನ್ನ ಐವರು ಗಂಡಂದಿರು ಗಗನಗಾಮಿಗಳ? ಗಗನಗಾಮಿ ಏನು? ನಿನ್ನ ಐವರು ಗಂಡಂದಿರು ಬೇಕಿದ್ರೆ ಇದೇ ಅರಮನೆಯಲ್ಲಿ ಇರಲಿ ನಿನ್ನ ಬೆಂಬಲಕ್ಕೆ. ನನ್ನ ತಮ್ಮ ಮಹಾಬಲಿಷ್ಠನಿದ್ದಾನೆ. ನೀನು ಹೋಗಬೇಕು ಅಂದ್ರೆ ಹೋಗಬೇಕು, ಏನೇ ಆಗಲಿ ಹೋಗಬೇಕು ಅಂದ್ರೆ ಹೋಗಲೇಬೇಕು. ನನಗೆ ನನ್ನ ತಮ್ಮ ಬೇಕು.
ಅಮ್ಮ,
ನಿನ್ನ ರಕ್ಷಣೆ ನಿನ್ನ ಗಂಡಂದಿರು ಮಾಡಲಿ. ನನ್ನ ತಮ್ಮನ ಉಳಿವು ನನಗೆ ಮುಖ್ಯ, ಅವನ ಬಯಕೆ ನನಗೆ ಮುಖ್ಯ.
ನಿಮ್ಮ ತಮ್ಮ ಬೇಕು ಅಂತ ಆದ್ರೆ ನಾನು ಅಲ್ಲಿಗೆ ಹೋಗಬಾರ್ದಮ್ಮ.
ಏಯ್
ನಾನು ಹೋದೆ ಅಂತಾದ್ರೆ ನಿಮ್ಮ ತಮ್ಮ ನಿಮಗೆ ಇರುವುದಿಲ್ಲಮ್ಮ.
ಅಂದ್ರೆ ಸಾಯ್ತಾನ?
ಹೌದು,
ಸತ್ರ ಸಾಯಿಲಿ, ಸತ್ರ ಸಾಯಿಲಿ ಅಂದೆ.
ತಮ್ಮ ಬೇಕು ಅಂತ ಹೇಳುದು ನೀವೇ, ತಮ್ಮ ಬೇಕು ಅಂತ ಹೇಳುದು ನೀವೇ, ಸತ್ರ ಸಾಯಿಲಿ ಅಂತ ಹೇಳುದು ನೀವೇ.
ನಿನಗೆ ಸೂತಕ ಇಲ್ವಲ್ಲ?
ಏನಮ್ಮ ನಿಮ್ಮ?
ನಿನಗೆ ಸೂತಕ ಇಲ್ವಲ್ಲ? ಸತ್ರ ಸಾಯಿಲಿ, ಹೋಗು
ಇಲ್ಲಮ್ಮ, ನೀವೇನೇ ಹೇಳಿ ನಾನು ಅಲ್ಲಿಗೆ ಹೋಗುದಿಲ್ಲ. ಬೇರೆ ಯಾರನ್ನಾದ್ರೂ ಕಳಿಸಿಕೊಡಿ. ತಮ್ಮಯ್ಯ ಕೈ ಮುಗಿತೇನೆ.
ಹೋಗು
ಇಲ್ಲಮ್ಮ, ನಾನು ಹೋಗುದಿಲ್ಲ, ನಾ ಹೋಗುದಿಲ್ಲಮ್ಮ. ಬೇಡ, ಒತ್ತಾಯಿಸಬೇಡಿ.
ಹೋಗು
ಹೋಗುವುದಿಲ್ಲ, ನಾ ಹೋಗುದಿಲ್ಲ, ನಾ ಹೋಗುದಿಲ್ಲಮ್ಮ.
ಹೋಗು.
ಬೇಡ ಬೇಡ, ನಾ ಹೋಗುದಿಲ್ಲ. ಬೇಡ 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 ಬೇಡ.
ಆ ಆ ಆ ಆ.